ನವರಾತ್ರಿ ಹಬ್ಬದ ಎಂಟು ದಿನವನ್ನ ಅತ್ಯಂತ ಸಂಭ್ರಮದಿಂದ ನೀವೆಲ್ಲರೂ ಆಚರಣೆ ಮಾಡಿಕೊಂಡು ಬಂದಿದ್ದೀರಿ. ವಿಶೇಷ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ಮಾತೆಯರ ಕೃಪಾಕಟಾಕ್ಷಕ್ಕೆ ಒಳಗಾಗಿದ್ದೀರಿ. ಇವತ್ತು ನಾವು ನವರಾತ್ರಿಯ ಒಂಬತ್ತನೇ ದಿನದ ಬಗ್ಗೆ ಮಾತನಾಡೋಣ. ಈ ದಿನದಂದು ಕನ್ಯಾ ಪೂಜೆ ಮತ್ತು ಹವನ ಪೂಜೆ ಮಾಡಬೇಕು. ದುರ್ಗಾದೇವಿಯ ಸಿದ್ಧಿದಾತ್ರಿ ರೂಪವನ್ನ ಪೂಜಿಸಬೇಕು. ತಾಯಿಯ ಈ ರೂಪವನ್ನ ಪೂಜಿಸುವುದರಿಂದ ಜೀವನದಲ್ಲಿ ಎಲ್ಲ ಅಂಧಕಾರಗಳು ದೂರವಾಗುತ್ತವೆ ಅನ್ನೋ ಅಪಾರವಾದ ನಂಬಿಕೆ ಇದೆ. ನವರಾತ್ರಿಯ ಈ ದಿನವನ್ನ ಮಹಾನವಮಿ, ದುರ್ಗಾನವಮಿ ಅಂತಾನೂ ಕರೆಯಲಾಗುತ್ತೆ. ಹಾಗಿದ್ರೆ ಬನ್ನಿ, ಈ ಎಂಟು ದಿನವೂ ನಿಮಗೆ ಪೂಜೆಯ ವಿಧಿವಿಧಾನಗಳನ್ನು ಹೇಳಿಕೊಟ್ಟಂತೆ ಇವತ್ತೂ ಹೇಳಿಕೊಡ್ತೀವಿ. ಅದರಂತೆ ಇಂದು ದೇವಿಯ ಪೂಜೆ ಮಾಡಿ ಆಕೆಯ ಅನುಗ್ರಹಕ್ಕೆ ಪಾತ್ರರಾಗಿ. ಆದರೆ ಅದನ್ನು ತಿಳಿದುಕೊಳ್ಳೋಕ್ಕೂ ಮೊದಲು ನಮ್ಮ ತುಳಸಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ವೀಕ್ಷಕರೇ, ಇವತ್ತು ಹವನಕ್ಕೆ ವಿಶೇಷ ಮಹತ್ವವಿದೆ. ನವಮಿ ಹವನವನ್ನ ಚಂಡಿ ಹೋಮ ಅಂತಾನೂ ಕರೀತಾರೆ. ಈ ವೇಳೆ ನೀವು ನವಮಿ ಹವನವನ್ನ ಮಾಡಬೇಕು. ಉತ್ತಮ ಆರೋಗ್ಯ ಮತ್ತು ಸಮೃದ್ಧಿಗಾಗಿ ಶಕ್ತಿ ದೇವಿಯನ್ನ ಪ್ರಾರ್ಥನೆ ಮಾಡಬೇಕು. ಈ ಹವನ ಮಾಡಲು ಸೂಕ್ತ ಸಮಯ ಅಂದರೆ ಮಧ್ಯಾಹ್ನ. ಇನ್ನು ಪೂಜೆಯ ವಿಧಿವಿಧಾನಗಳು ಹೇಗೆ ಅಂದರೆ, ನವರಾತ್ರಿಯ ನವಮಿಯಂದು ಮಾತೃದೇವತೆಯ ಪ್ರಸಾದದಲ್ಲಿ ಹಲ್ವಾ, ಪುರಿ, ಒಂಬತ್ತು ಬಗೆಯ ಹೂಗಳು, ಹಣ್ಣುಗಳು ಇತ್ಯಾದಿಗಳನ್ನು ಕಡ್ಡಾಯವಾಗಿ ಸೇರಿಸಬೇಕು. ಬಳಿಕ ಮಂತ್ರಗಳನ್ನು ಪಠಿಸುತ್ತಾ ದುರ್ಗಾದೇವಿಯನ್ನ ಧ್ಯಾನಿಸಬೇಕು. ನಂತರ ತಾಯಿಗೆ ಹಣ್ಣುಗಳು, ಆಹಾರ, ಸಿಹಿ ತಿಂಡಿಗಳು, ಐದು ಒಣಹಣ್ಣುಗಳು, ತೆಂಗಿನಕಾಯಿ ಅರ್ಪಿಸಬೇಕು. ಇದರ ಬಳಿಕ ದುರ್ಗಾ ಸಪ್ತಶತಿಯನ್ನ ಪಠಣ ಮಾಡಬೇಕು. ನಂತರ ನವರಾತ್ರಿಯ ಒಂಬತ್ತನೇ ದಿನದ ಕಥೆಯನ್ನ ಕೇಳಬೇಕು. ಕೊನೆಯಲ್ಲಿ ದುರ್ಗಾದೇವಿಗೆ ಆರತಿ ಮಾಡಿ, ನಂತರ ಕನ್ಯಾ ಪೂಜೆ ಮಾಡಿ ಕೊನೆಗೆ ಪ್ರಸಾದ ತೆಗೆದುಕೊಂಡು ಉಪವಾಸ ಬಿಡಬೇಕು. ಇನ್ನು ಈ ವೇಳೆ ಪಠಣ ಮಾಡಬೇಕಾದ ಮಂತ್ರ ಅಂದರೆ ಓಂ ದೇವಿ ಸಿದ್ಧಿದೈತ್ರೇ ನಮಃ ಈ ಮಂತ್ರವನ್ನು ಹೇಳಬೇಕು. ಇದರಿಂದ ಮಾತೆ ಪ್ರಸನ್ನಳಾಗ್ತಾಳೆ. ತಾಯಿಗೆ ಹೂವನ್ನು ಬಳಸಬೇಕು. ಸುಗಂಧ ಭರಿತವಾಗಿರುವ ಮಲ್ಲಿಗೆ ಹೂವನ್ನು ದೇವಿಗೆ ಅರ್ಪಿಸಿದ ಬಳಿಕ ಏಕಾಗ್ರತೆ ಹಾಗೂ ಭಕ್ತಿಯಿಂದ ಪೂಜೆ ಮಾಡಬೇಕು. ಷೋಡಶೋಪಚಾರ ಪೂಜೆ ಮಾಡಿದ ಬಳಿಕ ಆರತಿಯೊಂದಿಗೆ ಪೂಜೆ ಕೊನೆಗೊಳಿಸಿ ಕುಟುಂಬದ ಸಮೃದ್ಧಿ ಹಾಗೂ ಯಶಸ್ಸಿಗೆ ಪ್ರಾರ್ಥಿಸಿ. ಇನ್ನು ಈ ಮಾತೆಯ ಕತೆ ಹೇಳ್ತೀವಿ ಕೇಳಿ. ಎಂಟು ದಿನಗಳ ಮಹಾಯುದ್ಧದ ನಂತರ ಒಂಬತ್ತನೇ ದಿನದಂದು ದುರ್ಗಾದೇವಿಯು ರೌದ್ರ ರೂಪದಲ್ಲಿ ಮಹಿಷಾಸುರನ ಮುಂದೆ ಪ್ರತ್ಯಕ್ಷಳಾಗುತ್ತಾಳೆ. ಆಗ ದುರ್ಗೆಯನ್ನ ಕಂಡರೂ ಅವನಿಗೆ ಭಯವಾಗೋದಿಲ್ಲ. ಬದಲಾಗಿ ದೇವತೆಗಳನ್ನ ಅವಹೇಳನ ಮಾಡುತ್ತಾ ನನ್ನನ್ನು ಕೊಲ್ಲಲು ನಿಮ್ಮಿಂದಾಗದೆ ಸ್ತ್ರೀಯನ್ನು ಕಳುಹಿಸಿದ್ದಾರೆಂದು ಗೇಲಿಯಿಂದ ಮಾತಾಡ್ತಾನೆ. ಈ ವೇಳೆ ಕ್ರೋಧಗೊಂಡ ದುರ್ಗೆಯು ತನ್ನ ತ್ರಿಶೂಲವನ್ನ ಕೈಯಲ್ಲಿ ಹಿಡಿದಾಗ ದುರ್ಗೆಯ ಪರಮ ಭಕ್ತೆಯಾದ ಮಹಿಷಾಸುರನ ಮಡದಿಯು ತನ್ನ ಮಾಂಗಲ್ಯವನ್ನ ಉಳಿಸುವಂತೆ ದುರ್ಗಾದೇವಿಯ ಬಳಿ ಬೇಡಿಕೊಳ್ತಾಳೆ. ಆಗ ದುರ್ಗೆಯು ತನ್ನ ಭಕ್ತೆಯನ್ನ ಅಂತರ್ಧಾನವಾಗುವಂತೆ ಮಾಡಿ ಕೊನೆಗೆ ಮಹಿಷಾಸುರನನ್ನ ಸಂಹರಿಸುತ್ತಾಳೆ.
ಎಂದಿನಂತೆ ಮೂರು ಲೋಕಗಳಲ್ಲಿಯೂ ಶಾಂತಿ ನೆಮ್ಮದಿಯು ನೆಲೆಸುತ್ತದೆ. ಆದ್ದರಿಂದ ದುರ್ಗಾಷ್ಟಮಿಯ ದಿನದಂದು ದುರ್ಗಾಮಾತೆಗೆ ಪೂಜೆ ಮಾಡಿದಲ್ಲಿ ನಮ್ಮಲ್ಲಿರುವ ನಕಾರಾತ್ಮಕ ಶಕ್ತಿಯು ಮರೆಯಾಗುತ್ತದೆ ಅನ್ನೋದು ನಂಬಿಕೆಯಾಗಿದೆ. ಮತ್ತೊಂದು ವಿಷಯ ಅಂದ್ರೆ ಸಂಧಿ ಪೂಜೆ. ಇದೇನಪ್ಪ ಇದು ಸಂಧಿ ಪೂಜೆ ಅಂದ್ರ ಅದೇನು ಅಂದ್ರೆ ಮಹಾನವಮಿಯಂದು ಸಂಧಿ ಪೂಜೆಯು ನವರಾತ್ರಿಯ ಎಂಟನೇ ಮತ್ತು ಒಂಬತ್ತನೇ ದಿನದ ನಡುವೆ ಮಾಡುವ ಒಂದು ಆಚರಣೆ. ಸಂಧಿಕ್ಷಣ ಅಂತ ಕರೆಯಲ್ಪಡುವ ಈ ನಲವತ್ತೈದು ನಿಮಿಷಗಳ ಅವಧಿಯು ಮಹಿಷಾಸುರನ ಮೇಲೆ ದುರ್ಗಾದೇವಿಯ ವಿಜಯದ ಸಮಯವನ್ನು ಸೂಚಿಸುತ್ತೆ. ಈ ಅವಧಿಯಲ್ಲಿ ದೇವಿಯ ಶಕ್ತಿಯು ಉತ್ತುಂಗದಲ್ಲಿರುತ್ತದಂತೆ. ಪೂಜೆಯು ದುರ್ಗಾದೇವಿಗೆ ಪ್ರಾರ್ಥನೆ, ಹೂಗಳು ಮತ್ತು ನೈವೇದ್ಯ ಅರ್ಪಿಸೋದನ್ನ ಒಳಗೊಂಡಿರುತ್ತೆ. ಸಂಧಿ ಪೂಜೆಯ ಸಮಯದಲ್ಲಿ ಭಕ್ತರು ಮಂತ್ರಗಳನ್ನು ಪಠಣ ಮಾಡಬೇಕು, ಶ್ಲೋಕಗಳನ್ನು ಹೇಳಬೇಕು. ಜೊತೆಗೆ ಡೋಳು ಮತ್ತು ಶಂಖಗಳನ್ನು ಮೊಳಗಿಸಿ ಪ್ರಸಾದ ವಿತರಣೆ ಮಾಡಬೇಕು. ಈ ಸಂಧಿ ಪೂಜೆ ಆಚರಣೆಯಲ್ಲಿ ಪಾಲ್ಗೊಳ್ಳುವುದರಿಂದ ಆಧ್ಯಾತ್ಮಿಕ ಬೆಳವಣಿಗೆ, ಸಮೃದ್ಧಿ ಮತ್ತು ದೈವಿಕ ಅನುಗ್ರಹವನ್ನು ತರುತ್ತೆ. ತಾಯಿಯು ಕೇತುವಿನ ಅಧಿಪತಿಯಾಗಿದ್ದಾಳೆ. ಆಕೆ ಜನರ ಮನಸ್ಸಿನ ಮೇಲೆ ಆಡಳಿತ ನಡೆಸ್ತಾಳೆ ಮತ್ತು ಅವರು ಶಿಸ್ತುಬದ್ಧ ಹಾಗೂ ಆಧ್ಯಾತ್ಮಿಕ ಜೀವನದಲ್ಲಿ ಮುಂದುವರಿಯಲು ಪ್ರೇರೇಪಿಸುವವರು. ಸಿದ್ಧಿದಾತ್ರಿ ದೇವಿಯ ಪೂಜೆ ಮಾಡುವುದರಿಂದ ಹೆಚ್ಚಿನ ಆಧ್ಯಾತ್ಮಿಕ ಜ್ಞಾನ ಮತ್ತು ಸ್ವಯಂ ಪರಿಶೋಧನೆ ಸಿಗುವುದು. ಜನ್ಮಕುಂಡಲಿಯಲ್ಲಿ ಕೇತುವಿನಿಂದ ಆಗಿರುವಂತಹ ಯಾವುದೇ ಕೆಡುಕನ್ನ ಸಿದ್ಧಿದಾತ್ರಿ ದೇವಿಯು ನಿವಾರಿಸ್ತಾಳೆ ಅಂತ ಪುರಾಣಗಳಲ್ಲಿ ಹೇಳಲಾಗುತ್ತೆ. ನವರಾತ್ರಿಯ ಒಂದೊಂದು ದಿನವೂ ಒಬ್ಬೊಬ್ಬಳು ದೇವಿಯ ಪರಿಚಯ ಮಾಡಿಕೊಟ್ಟಿದ್ದೀವಿ. ಇವತ್ತು ದುರ್ಗಾದೇವಿ ಹಾಗೂ ಮಹಿಮೆ ಬಗ್ಗೆ ತಿಳಿಸಿಕೊಟ್ಟಿದ್ದೀವಿ. ನಾವು ಹೇಳಿಕೊಟ್ಟಂತೆ ಈ ಮಾತೆಯನ್ನ ಪೂಜಿಸಿ ಆಕೆಯ ಅನುಗ್ರಹ ಗಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. ಧರ್ಮೋ ರಕ್ಷತಿ ರಕ್ಷಿತಃ.